Hello everyone, welcome to Anushruthi Art Zone. ಊದಿನ ಕಡ್ಡಿ ಮುಗಿದ ನಂತರ ಈ ತರಹದ ರೋಲ್ನ ಏನು ಮಾಡ್ತೀರಾ? ಸಾಮಾನ್ಯವಾಗಿ ಚೆಲ್ ಬಿಡ್ತೀರಾ ಅಲ್ವಾ? ಆದರೆ ಸುಮ್ಮನೆ ಚೆಲ್ಲೋ ಬದಲು ಅದರಿಂದ ಮಹಿಳೆಯರಿಗೆ ಒಂದು ಒಳ್ಳೆ ಉಪಯುಕ್ತ ವಸ್ತು ಮಾಡ್ಕೋಬಹುದು. ಏನು ಅಂತ ತೋರಿಸ್ತೀನಿ ನೋಡಿ. ಮೊದಲಿಗೆ ಊದಿನ ಕಡ್ಡಿಯ ರೋಲ್ಗೆ ಈ ತರಹ ಒಂದು ಗಿಫ್ಟ್ ರ್ಯಾಪರ್ ಅಥವಾ ಯಾವುದೇ ಕಲರ್ ಪೇಪರ್ ತೊಗೊಂಡ್ಬಿಟ್ಟು ರೋಲ್ ಮಾಡ್ಕೊಳ್ಳಿ. ಇದನ್ನು ಹೀಗೆ ಪ್ಲೇನ್ ಕೂಡ ಬಳಸಬಹುದು, ಆದರೆ ಕಲರ್ ಪೇಪರ್ ಅಥವಾ ಗಿಫ್ಟ್ ರ್ಯಾಪರ್ನಿಂದ ರೋಲ್ ಮಾಡಿಕೊಂಡ್ರೆ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ಫೆವಿಕಾಲ್ ಹಾಕಿಬಿಟ್ಟು ಈ ತರಹ ಅದನ್ನು ನೀಟಾಗಿ ಅಂಟಿಸ್ಕೊಳ್ಳಿ. ಈಗ ಸೈಡ್ನಲ್ಲಿ ಉಳಿದಿರೋ ಅಂತಹ ಪೇಪರ್ನ ಈ ರೀತಿಯಾಗಿ ಕಟ್ ಮಾಡಿ ಆ ರೋಲ್ನ ಒಳಗಡೆ ಅಂಟಿಸ್ಬಿಡಿ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ನಿಮಗೆ ನಾನಾ ತರಹದ ವಿಡಿಯೋಗಳು ಸಿಗುತ್ತೆ. ಒಂದು ಸಲ ಚಾನಲ್ನ ಪ್ಲೇ ಲಿಸ್ಟ್ನಲ್ಲಿ ಚೆಕ್ ಮಾಡಿ ನೋಡಿ, ಎಲ್ಲ ವಿಡಿಯೋಗಳು ಖಂಡಿತವಾಗೂ ನಿಮಗೆ ಇಷ್ಟ ಆಗುತ್ತೆ. ನೋಡಿ, ಎಕ್ಸ್ಟ್ರಾ ಇರೋ ಪೇಪರ್ನ ಈ ರೀತಿಯಾಗಿ ಒಳಗಡೆ ಅಂಟಿಸ್ಕೊಂಡ್ಬಿಡಿ. ನೋಡಿ, ರೋಲ್ ರೆಡಿ ಆಯಿತು. ಈಗ ಇದಕ್ಕೀಗ ಸೈಡ್ನಲ್ಲಿ ಕ್ಲೋಸ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಪ್ರೈಸ್ ಟ್ಯಾಗ್ ಅಥವಾ ಸೈಜ್ನ ಟ್ಯಾಗ್ ಇರುತ್ತಲ್ವ, ಅದನ್ನು ರೋಲ್ನ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ರೌಂಡಗೆ ಕಟ್ ಮಾಡಿ ಅದನ್ನು ಒಂದು ಸೈಡ್ ರೋಲ್ಗೆ ಈ ತರಹ ಅಂಟಿಸ್ಕೊಂಡ್ಬಿಡಿ. ಅದು ಒಂದು ಸೈಡಿಗಾಯಿತು. ಈಗ ಇನ್ನೊಂದು ಸೈಡ್ಗೆ ಸ್ವಲ್ಪ ದೊಡ್ಡದಾಗಿ ರೌಂಡ್ ಕಟ್ ಮಾಡ್ಕೋಬೇಕು. ಯಾವುದೇ ರಟ್ಟಿನ ಪೀಸ್ ಆದರೂ ನಡೆಯುತ್ತೆ. ಅದಕ್ಕೆ ಕೂಡ ಒಂದು ಗಿಫ್ಟ್ ರ್ಯಾಪರ್ನ ಅಂಟಿಸ್ಬಿಟ್ಟು ಕವರ್ ಮಾಡಿ. ಇದು ರೌಂಡ್ ಅಥವಾ ಸ್ಕ್ವಯರ್ ಯಾವುದೇ ತರಹ ತಗೋಬೋದು. ಒಟ್ಟಿನಲ್ಲಿ ಬೇಸ್ ಗಟ್ಟಿಯಾಗಿ ನಿಲ್ಲೋದಕ್ಕೆ ಒಂದು ರಟ್ಟಿನ ಪೀಸ್ ಬೇಕು ಅಷ್ಟೇ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಊದಿನ ಕಡ್ಡಿ ಉಪಯೋಗಿಸ್ತಾನೆ ಇರ್ತೀವಿ. ಅದರ ರೋಲ್ಗಳನ್ನು ಸುಮ್ಮನೆ ಚೆಲ್ಲೋ ಬದಲು ಹೀಗೆ ಮಾಡಿಟ್ಕೊಂಡ್ರೆ ನಿಮಗೆ ತುಂಬಾ ಉಪಯುಕ್ತ ಅನಿಸುತ್ತೆ. ಈಗ ಊದಿನ ಕಡ್ಡಿ ರೋಲ್ನ ಒಂದು ಸೈಡ್ ಚಿಕ್ಕ ರೌಂಡಿಂದ ಕ್ಲೋಸ್ ಮಾಡಿ, ನಂತರ ಅದನ್ನು ಬೇಸ್ಗೆ ಅಂತ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದಕ್ಕೆ ಅಂಟಿಸ್ಕೊಂಡ್ಬಿಡಿ. ನಂತರ ಇದನ್ನು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಬೇಕು. ಈಗ ನೋಡಿ, ಇದು ಒಣಗಿ ಆಯಿತು. ಇಲ್ಲಿ ಒಂದು ಪೆನ್ಸಿಲ್ನ ಸಹಾಯದಿಂದ ನಾನು ಅಲ್ಲಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಆ ಮಾರ್ಕ್ ಮಾಡಿರುವಂತಹ ಜಾಗದಲ್ಲಿ ಸ್ಕ್ರೂ ಡ್ರೈವರ್ ಅಥವಾ ದಪ್ಪನೆಯ ಸೂಜಿ, ದಬ್ಬಣ ಯಾವುದೇನಾದರೂ ತಗೊಂಡ್ಬಿಟ್ಟು ಹೀಗೆ ತೂತು ಮಾಡಿ.
ಈ ರೀತಿ ಮಾಡುವಾಗ ಸ್ವಲ್ಪ ಹುಷಾರಾಗಿರಬೇಕು, ಅದು ಫೋರ್ಸ್ ಆಗಿ ಬಂದು ಇನ್ನೊಂದು ಕೈಗೆ ಚುಚ್ಚಬಹುದು. ಆ ಕಡೆ ಈ ಕಡೆ ಮೇಲೆ ಕೆಳಗೆ ಎಲ್ಲ ಸೇರಿ ನಾಲ್ಕರಿಂದ ಐದು ತೂತು ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿದ ಮೇಲೆ ನಿಮಗೆ ಅನಿಸುತ್ತೆ, ಅರೆ ಇದನ್ನು ಹೀಗೂ ಉಪಯೋಗಿಸಬಹುದಾ ಅಂತ. ನೋಡಿ, ಈ ರೀತಿಯಾಗಿ ಸ್ಕ್ರೂ ಡ್ರೈವರ್ನಿಂದ ತೂತು ಮಾಡಿ ರೆಡಿ ಆಯಿತು. ಇಲ್ಲೀಗ ನಾನು ಕುಲ್ಫಿ ಐಸ್ ಕ್ರೀಮ್ನ ಕಡ್ಡಿಗಳನ್ನು ತಗೊಂಡಿದ್ದೀನಿ. ಅದನ್ನು ತೂತು ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿ ಚುಚ್ಚುತ್ತಾ ಹೋಗಿ. ನೋಡಿ, ಐಸ್ ಕ್ರೀಮ್ ಕಡ್ಡಿಗಳನ್ನು ವೇಸ್ಟ್ ಅಂತ ಬಿಸಾಕೋದು ಬೇಕಾಗಿಲ್ಲ, ಅದನ್ನು ಕೂಡ ಹೇಗೆ ಉಪಯೋಗಿಸಬಹುದು. ಕೊನೆಯದಾಗಿ ಇದು ಗ್ಲಿಟರ್ ಹಾಕಿರುವಂಥ ಥರ್ಮಾಕೋಲ್ ಬಾಲ್ಸ್, ಅದನ್ನು ಈ ಕಡ್ಡಿಗಳ ತುದಿಗೆ ಈ ರೀತಿಯಾಗಿ ಕವರ್ ಮಾಡಬೇಕು. ನಿಮ್ಮ ಹತ್ರ ಥರ್ಮಾಕೋಲ್ ಬಾಲ್ಸ್ ಇರಲಿಲ್ಲ ಅಂದರೆ ವಾಟರ್ ಬಾಟಲ್ನ ಕ್ಯಾಪ್ಗಳನ್ನು ಕೂಡ ಬಳಸಬಹುದು. ಇಷ್ಟಾದ ನಂತರ ಇದೇನು ಅಂತ ನಿಮಗಾಗಲೇ ಗೊತ್ತಾಗ್ತಾ ಇರುತ್ತೆ ಅಲ್ವಾ? ನಿಮ್ಮ ಬಳೆಗಳನ್ನು ಜೋಪಾನವಾಗಿ ಇಡೋದಕ್ಕೆ ಬ್ಯಾಂಗಲ್ ಆರ್ಗನೈಸರ್ ರೆಡಿ ಆಯಿತು. ನೋಡಿ, ಈ ರೀತಿಯಾಗಿ ಒಂದೊಂದು ಕಡ್ಡಿಗಳಲ್ಲೂ ಬಳೆಗಳನ್ನು ಹಾಕಿ ಇಟ್ಕೋಬಹುದು. ಅಂಗಡಿಯಲ್ಲಿ ಸಿಗೋ ಅಂತಹ ಬ್ಯಾಂಗಲ್ ಆರ್ಗನೈಸರ್ನ ತರೋದಕ್ಕಿಂತ ನೀವೇ ಮನೆಯಲ್ಲಿ ವೇಸ್ಟ್ ಅಂತ ಬಿಸಾಕೋ ವಸ್ತುಗಳನ್ನು ಬಳಸಿ ಒಂದು ಚೆನ್ನಾಗಿರುವಂತಹ ಬ್ಯಾಂಗಲ್ ಆರ್ಗನೈಸರ್ನ ರೆಡಿ ಮಾಡ್ಕೋಬಹುದು. ಅದಕ್ಕೆ ಹೇಳಿದ್ದು ಹೆಣ್ಮಕ್ಳಿಗಂತೂ ಈ ವಿಡಿಯೋ ತುಂಬಾ ಯೂಸ್ಫುಲ್ ಅಂತ. ನಿಮ್ಮೆಲ್ಲರಿಗೂ ಖಂಡಿತವಾಗೂ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೆ ಈಗಲೇ ಲೈಕ್ ಮಾಡಿ, ಹಾಗೆ ಎಲ್ಲರ ಜೊತೆ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ Anushruthi Art Zoneನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಲೈಕ್ ಮಾಡಿ, ಫಾಲೋ ಮಾಡಿ. ಮತ್ತೆ ಸಿಗೋಣ. Thanks for watching.